ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನೋಡಿ ನಾನೇನು ತಿಂಡಿ ಮಾಡಿದ್ದೀನಿ ನೋಡಿ. ಇದು ಗ್ರೀನ್ ಚಟ್ನಿ, ಇದು ಕೊಟ್ಟೆ ಕಡುಬು. ಇದು ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ, ಆಮೇಲೆ ಮಲೆನಾಡು ಎಲ್ಲರಿಗೂ ಗೊತ್ತು ಇದು ಹೆಚ್ಚಾಗಿ. ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಹಲಸಿನ ಎಲೆ ಅಂದರೆ ಒಳ್ಳೆ ಆರೋಗ್ಯಕರವಾದ ಎಲೆ ಅಲ್ವಾ. ಹಾಗಾಗಿ ಇವತ್ತು ನಾನು ಇದಕ್ಕೆ ನಾವು ಕೊಟ್ಟಿಗೆ ಅಂತೀವಿ, ಕೊಟ್ಟೆ ಕಡುಬು ಅಂತೀವಿ, ಆಮೇಲೆ ಹಲಸಿನ ಎಲೆ ಕಡುಬು ಅಂತೀವಿ. ಇದು ಇಡ್ಲಿ ಹಿಟ್ಟಲ್ಲಿ ಮಾಡಿರೋದು. ಹಾಗೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ನಮಗೆ ಕೊಟ್ಟಿಗೆ ಮತ್ತು ಗ್ರೀನ್ ಚಟ್ನಿ. ನಾನು ಸಾಂಬಾರೆಲ್ಲ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ಸಾಂಬಾರೆಲ್ಲ ಉಳಿದು ಬಿಡುತ್ತೆ. ಹಾಗೆ ಇದನ್ನು ಪಟ ಪಟ ಅಂತ ಹೇಗೆ ಮಾಡೋದು ಅಂತ ನಾವೆಲ್ಲ ನೋಡಿ ಬರುವ ಬನ್ನಿ ನನ್ನ ಜೊತೆ. ಈಗ ಹಲಸಿನ ಎಲೆ ಇಡ್ಲಿಗೆ ಅಥವಾ ಕೊಟ್ಟಿಗೆ ಅಂತ ಹೇಳ್ತೀವಿ. ಆ ಕೊಟ್ಟಿಗೆಗೆ ನಾನಿಲ್ಲಿ 1.25 ಗ್ಲಾಸ್ ಉದ್ದಿನ ಕಾಳು ತಗೊಂಡಿದ್ದೇನೆ ನೋಡಿ. ಇದನ್ನು ಚೆನ್ನಾಗಿ 4 ಬಾರಿ ತೊಳೆದು ಮತ್ತೆ ನೆನೆ ಹಾಕಿರೋದು. ಹಾಗೆ ಇಲ್ಲಿ ನಾನು 1.25 ಗ್ಲಾಸಿಗೆ 3.5 ಗ್ಲಾಸು ಸೇಲಂ ರೈಸ್ ತಗೊಂಡಿದ್ದೇನೆ. ಇದನ್ನು ಕೂಡ 4 ಬಾರಿ ಚೆನ್ನಾಗಿ ತೊಳೆದು, ಅಂದರೆ ತಿಕ್ಕಿ ತಿಕ್ಕಿ ತೊಳಿಬೇಕಾಗ ಇಡ್ಲಿ ವೈಟಾಗಿ ಬರುತ್ತೆ. ಆಮೇಲೆ ಧೂಳಿರುತ್ತಲ್ವ ಅಕ್ಕಿಯಲ್ಲೆಲ್ಲ, ಹಾಗೆ ತೊಳೆದ ಮೇಲೆ ನೀರಲ್ಲಿ ಹಾಕಿರೋದು. ಈಗ 1.25 3.5, ಇನ್ನೂ ಒಂದು ಹಿಡಿ ಬಿಸಿ ಅನ್ನ ಕೂಡ ಹಾಕ್ತೀನಿ. ಅದು ಇದು ಸೆಪ್ರೇಟ್ ಸೆಪ್ರೇಟಾಗಿ ರುಬ್ಬೋದು. ಇದರ ಜೊತೆನಾದರೂ ಹಾಕ್ಬೋದು, ಇದರ ಅಕ್ಕಿ ಜೊತೆನಾದರೂ ಹಾಕ್ಬೋದು. ಮತ್ತು ಕಲಸಿ ಚೆನ್ನಾಗಿ ಕಲಸಿಡಬೇಕು. ಅದರಲ್ಲೇ ಇವಾಗ ಇರೋದು ನೋಡಿ. ಕಲಸೋದು ಸ್ವಲ್ಪ ಕಮ್ಮಿ ಆದರೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಹಾಗೆ ಇದನ್ನಿನ್ನು ನಾವು ರುಬ್ಬಬೇಕು. ಈ ಕಪ್ಪಲ್ಲಿ 1 ಕಪ್ ಅನ್ನ ಸಾಕು. ಇದನ್ನೀಗ ನಾನು ನೆನೆ ಹಾಕಿ ಇಟ್ಟು 7ರಿಂದ 8 ಗಂಟೆ ಆಗ್ತಾ ಬಂತು. ಇದನ್ನು ತುಂಬ ನುಣ್ಣಗೆ ರುಬ್ಬಬೇಕು. ಈಗ ನಾವು ಇಡ್ಲಿ ಆಗುವಾಗ ಸಣ್ಣ ಒಂದು ತರಿ ಇದ್ರೂ ಪರವಾಗಿಲ್ಲ. ನಾವೀಗ ಕೊಟ್ಟಿಗೆ ಅಥವಾ ಹಲಸಿನ ಎಲೆಯಲ್ಲಿ ಇಡ್ಲಿ ಮಾಡುವಾಗ ತುಂಬ ನುಣ್ಣಗೆ ರುಬ್ಬಬೇಕು. ಈಗ ರುಬ್ಕೊಂಡು ಬರೋಣ ಅಲ್ವಾ ಮೊದಲು. ಈಗ ಉದ್ದಿನ ಕಾಳನ್ನು ನುಣ್ಣಗೆ ರುಬ್ಬಿದ್ದಾಯಿತು ನೋಡಿ. ಇಷ್ಟು ನುಣ್ಣಗೆ ರುಬ್ಬಬೇಕು, ಆಗಲೇ ನಮಗೆ ಇಡ್ಲಿ ಚೆನ್ನಾಗಿ ಬರೋದು ನೋಡಿ. ಇನ್ನು ನಾನು ಅಕ್ಕಿ ಮತ್ತು ಅನ್ನ ಸೇರಿಸಿ ಒಂದೆರಡು ಸಲ ರುಬ್ಕೊಂಡು ಬರಬೇಕು. ಈಗ ಒಂದು ಸಲ ಅಕ್ಕಿನ ರುಬ್ಬಿದ್ದಾಯಿತು ನೋಡಿ. ನೈಸಾಗಿ ಸ್ವಲ್ಪ ದಪ್ಪಗೆ ರುಬ್ಕೊಂಡು ಬಂದೆ ನಾನು, ತುಂಬ ನೀರಾಗಬಾರ್ದು. ಆಮೇಲೆ ಕಲಸುವಾಗ ನಮಗೆ ನೀರಿನ ಅಂಶ ಬೇಕಂದರೆ ನಮಗೆ ಸೇರಿಸ್ಕೊಳ್ಬೋದು. ಇಡ್ಲಿ ರುಬ್ಬುವಾಗ ನೀರಾದರೆ ನಮಗೆ ಏನು ಮಾಡಲಿಕ್ಕಾಗಲ್ಲ. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ರುಬ್ಬೋದು, ಮಿಕ್ಸಿ ಜಾರ್ ಕೆಟ್ಟು ಹೋಗಬಾರ್ದು ಅಂತ. ಲೋಡ್ ಹಾಕಿದರೆ ಬೇಗ ಕೆಟ್ಟು ಹೋಗುತ್ತಲ್ವ, ಹಾಗಾಗಿ ಈಗ ರುಬ್ಬಿದ್ದೆಲ್ಲ ಆಯಿತು. ಇನ್ನು ಇದನ್ನು ಚೆನ್ನಾಗಿ ಕಲಸಿ ನೆಕ್ಸ್ಟ್ ಒಂದು ಬಿಸಿನೀರು ಸ್ವಲ್ಪ ಮಾಡಿ ಅದರ ಮೇಲೆ ಇಟ್ಟುಬಿಡಬೇಕು. ಅದರ ಮೇಲೆ ಅಂದರೆ ಬಿಸಿನೀರು ಪಾತ್ರೆಯಲ್ಲಿ ಅರ್ಧ ಬಿಸಿನೀರು ಇರಬೇಕು. ಚಿಕ್ಕ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿ ದೊಡ್ಡ ಪಾತ್ರೆಯಲ್ಲಿ ಇಡ್ಲಿ ಹಿಟ್ಟಿರಬೇಕು, ಯಾಕಂದರೆ ಮುಳುಗಬಾರ್ದು. ಅದಕ್ಕೆ ಬಿಸಿ ನೀರಿನ ಸೆಕೆ ಮಾತ್ರ ತಾಗಬೇಕು, ಇಲ್ಲಾಂದರೆ ಬೆಳಿಗ್ಗೆಗೆ ಇದೊಂದು ಪಾತ್ರೆ ಇಡ್ಲಿ ಆಗಿಬಿಡುತ್ತೆ. ಇವಾಗ 2 ನಿಮಿಷ ಹಾಗೆ ಬಿಟ್ಟು ಬಿಟ್ಟು ಆಮೇಲೆ ಕಲಸಬೇಕು. ಹೀಗೆ ಚೆನ್ನಾಗಿ ಕಲಸಬೇಕು. ಇದಕ್ಕೆ ಚೂರು ನೀರು ಹಾಕಬೇಕು, ಯಾಕಂದರೆ ತುಂಬ ಗಟ್ಟಿಯಾಗಿದೆ. ಗಟ್ಟಿಯಾದರೆ ಇಡ್ಲಿ ಇನ್ನಷ್ಟು ಗಟ್ಟಿಯಾಗುತ್ತೆ. ಸ್ವಲ್ಪ ಒಂದು ಕಾಲು ಲೋಟ ನೀರು ಹಾಕೋಣ ಈಗ, ಯಾಕಂದರೆ ನಾನು ಮತ್ತೆ ಬೇಕಾದ್ರೆ ನೀರು ಹಾಕ್ಬೋದು. ಮೊದಲೇ ನೀರಾದರೆ ನಮಗೆ ಬಹಳ ಕಷ್ಟ ಆಗುತ್ತೆ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ, ಅದು ಕೂಡ ನೋಡಿ ಹಾಕಬೇಕು. ಒಂಚೂರು ಒಂದು ಕಾಲು ಲೋಟದಷ್ಟು ಸಾಕು ನೋಡಿ. ಇದೀಗ ಕರೆಕ್ಟ್ ಉಬ್ಬಿ ಬರುತ್ತೆ. ಈ ಥರ ಇರಬೇಕು ನೋಡಿ, ಈ ಥರ ಕಲಸಿಲ್ಲ ಅಂದರೆ ಇಡ್ಲಿ ಯಾವತ್ತೂ ಉಬ್ಬಿ ಬರೋದಿಲ್ಲ, ಸಾಫ್ಟ್ ಆಗೋದಿಲ್ಲ. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಿ. ಆಮೇಲೆ ಇವಾಗ ಚಳಿ ಬೇರೆ ಅಲ್ವಾ, ನೀರು ಕುದಿಬಾರ್ದು. ನೀರನ್ನು ಚೆನ್ನಾಗಿ ಬಿಸಿ ಮಾಡಿ, ಇದಕ್ಕಿಂತ ಚಿಕ್ಕ ಪಾತ್ರೆ ಇದೆ ಅಲ್ವಾ, ಅಡಿಭಾಗ ಚಿಕ್ಕದಿರಬೇಕು. ಅದರ ಪಾತ್ರೆ ಮೇಲೆ ಈ ಪಾತ್ರೆ ನಿಂತ್ಕೊಳ್ಬೇಕು. ಸಾಮಾನ್ಯ 5ರಿಂದ 10 ನಿಮಿಷ ಚೆನ್ನಾಗಿ ಕಲಿಸ್ಬೇಕು. ಹಳೆ ಕಾಲದಲ್ಲಿ ನೋಡಿ, ನಮಗೆ ಇಡ್ಲಿ ಕಲಿಸ್ಲಿಕ್ಕೆ ಅದೇ ಒಂದು ಕೆಲಸ ಆಗಿತ್ತು ಅವರಿಗೆ. ಇಡ್ಲಿ ಕಲಸೋದಂದ್ರೆ ಒಂದು ಬಾಯಿ ಮಾತು, ಒಂದು ಕೆಲಸ, ನನ್ನ ಕೆಲಸ ಇದೆ ಇಡ್ಲಿ ಕಲಿಸ್ಬೇಕಂತ. ಇವಾಗೆಲ್ಲ ರುಬ್ಬಿದ್ರು ಅಥವಾ ಪ್ಯಾಕೆಟ್ ತಂದರು ತಿಂದರು, ಅಯ್ಯಯ್ಯೋ ರಾಮ ರಾಮ. ನಮ್ಮದೆಲ್ಲ ಹಳೆ ಕಾಲದ ಪದ್ಧತಿಯ ಅಡುಗೆ. ಹೀಗೆ ಆಯ್ತು. ಇವಾಗ ಒಂದು 10 ನಿಮಿಷದಷ್ಟು ಇವಾಗ ಇದನ್ನು ಕಲಸಿ ಬಿಸಿನೀರಲ್ಲಿ ಇಡುವಾಗ ತೋರಿಸ್ತೀನಿ ನಿಮಗೆ. ಈಗ ಕಲಸಿದ್ದಾಯಿತು. ಹೀಗೆ ಮುಚ್ಚಿಡಬೇಕು, ಹೀಗೆ ಮುಚ್ಚಿಡಬಾರ್ದು. ಉಬ್ಬಿ ಜಾಸ್ತಿ ಬಂದರೆ ಅದು ಇದರ ಅಡಿಯಲ್ಲೆಲ್ಲ ಅಂಟ್ಕೊಳ್ಳುತ್ತಲ್ಲ, ಹಾಗಾಗಿ ಹೀಗೆ ಮುಚ್ಚಿಡಬೇಕು. ಈಗ ನೋಡಿ, ನೀರು ಬಿಸಿಗಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಬಿಸಿ ಆಗಬೇಕು. ಈ ಚಿಕ್ಕ ಪಾತ್ರೆ, ಇಡ್ಲಿ ರುಬ್ಬಿ ಹಾಕಿದ್ದು ನಾನು ಸ್ವಲ್ಪ ದೊಡ್ಡ ಪಾತ್ರೆಗೆ ಅಲ್ವಾ, ಕುದಿಬಾರ್ದು ನೀರು. ಕುದಿದರೆ ಹಿಟ್ಟು ಗಟ್ಟಿಯಾಗ್ಬೋದು. ಈ ಸೋಡಾ ಗೀಡ ಈಸ್ಟೆಲ್ಲ ದಯವಿಟ್ಟು ಹಾಕಿಬಿಡಿ. ಇಷ್ಟು ಮಾಡಿದರೆ ಸಾಕಾಗುತ್ತೆ. ನ್ಯಾಚುರಲ್ ಆಗಿರಬೇಕು ನಮ್ಮ ತಿಂಡಿಯೆಲ್ಲ. ಸುಮ್ಮನೆ ಸೋಡಾ ಹಾಕಿ ಉಬ್ಬಿ ನಮ್ಮ ಹೊಟ್ಟೆನೂ ಹಾಗೆ ಉಬ್ಬುತ್ತೆ, ಹಾಗೆ ಈಸ್ಟ್ ಹಾಕಿದ್ರೂ ಅಷ್ಟೆ. ಇವಾಗ ಸ್ವಲ್ಪ ಇನ್ನೂ ಬಿಸಿ ಆಗಬೇಕು. ಈಗ ನೋಡಿ ಹೊಗೆ ಹೋಗ್ತಾ ಇದೆ ಅಲ್ವಾ. ನೋಡಿ, ಈಗ ನೀರು ಬಿಸಿಯಾಗಿದೆ. ಈ ಪಾತ್ರೆಯನ್ನು ಹೀಗೆ ಇಡಬೇಕು. ಕೂಡಲೇ ಸ್ಟವ್ ಆಫ್ ಮಾಡಬೇಕು.
ಈ ಥರ ಬರುತ್ತೆ ನೋಡಿ. ಈಗ ಬೆಳಿಗ್ಗೆ ನಾನು ತೋರಿಸ್ತೀನಿ ಎಷ್ಟು ಹುಬ್ಬಿರುತ್ತೆ ನೋಡಿ ಬೆಳಿಗ್ಗೆ. ಈಗ ಸ್ಟವ್ನು ಕೂಡ ಆಫ್ ಮಾಡಬೇಕು. ಸ್ಟವ್ನು ಆಫ್ ಮಾಡಲಿಕ್ಕೆ ಮರೆಯದೆ ಮಾಡಬೇಕು, ಯಾಕೆಂದರೆ ನಾನು ಎಷ್ಟೋ ಸಲ ಹಾಗೆ ಮರೆತು ಬಿಟ್ಟು ಆ ಕಡೆ ಈ ಕಡೆ ಹೋಗಿ ನಮ್ಮ ಈ ಮೇಲಿರುವ ಪಾತ್ರೆಯಲ್ಲಿರೋ ಹಿಟ್ಟು ಇಡ್ಲಿಯಾಗಿ ಹೋಗಿದೆ ಗಟ್ಟಿದು. ಹಾಗಾಗಿ ಸ್ಟವ್ನ ಆಫ್ ಮಾಡಿದ ಮೇಲೆ ನೀರಿಟ್ಬಿಡಿ. ಇನ್ನು ಬೆಳಿಗ್ಗೆ ನೋಡೋಣ ಅಲ್ವಾ. ಈಗ ಹಲಸಿನೆಲೆ ಇಡ್ಲಿ ಮಾಡ್ತೀನಿ ಅಂತಂದಲ್ವ, ಇದರಲ್ಲಿ ಮಾಡೋದು ನೋಡಿ. ಕೊಟ್ಟಿಗೆ ಅಂತ ಹೇಳ್ತೀವಿ ನಾವು ಊರಲ್ಲಿ. ಇದು ಮಂಗಳೂರು ಸ್ಟೋರ್ಸಲ್ಲಿ ನಮಗೆ ರೆಡಿಯಾಗಿ ಸಿಗುತ್ತೆ. ಊರಲ್ಲೆಲ್ಲ ಎಲ್ಲರೂ ಮಾಡ್ತಾರೆ, ಅದನ್ನು ನಾನು ಮಾತ್ರ ಕಲ್ತಿಲ್ಲ ಇದುವರೆಗೆ. ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ಕುಟುಂಬದಲ್ಲಿ ತುಂಬ ಜನರು ಇದು ಮಾಡ್ತಾರೆ. ಅಲ್ಲೆಲ್ಲ ಹಲಸಿನ ಎಲೆ ಬೇಕಾದಷ್ಟು ಸಿಗುತ್ತೆ. ಆಮೇಲೆ ಇದು ನೋಡಿ ತೆಂಗಿನ ಗರಿಯ ಕಡ್ಡಿ ಕೂಡ ಸಿಗುತ್ತಲ್ವ, ಇದರಲ್ಲೆಲ್ಲ ಮಾಡ್ತಾರೆ. ನಾನು ಇದಕ್ಕೆ ನೋಡಿ 4 ರೂಪಾಯಿ ಕೊಟ್ಟೆ. ಇದು ಕೊಡಲೇಬೇಕು ಅಂದರು ಕೊನೆಗೆ 4 ಕೊಟ್ಟು ತಗೊಂಡು ಬಂದೆ. ಚರ್ಚೆ ಮಾಡಿ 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 ಇದರಲ್ಲಿ ನಾಳೆ ಇಡ್ಲಿ ಒಯ್ದು ಇಡ್ಲಿ ಪಾತ್ರೆಯಲ್ಲಿಡೋದು. ನಾನು ನಿಮಗೆ ಬೆಳಿಗ್ಗೆ ತೋರಿಸ್ತೀನಿ ಇದು ಹೇಗೆ ಮಾಡೋದು. ಈಗ ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲಾಂದರೆ ಎಲೆ ಡ್ರೈ ಆಗುತ್ತೆ. ಇವತ್ತು ತಂದು ಫ್ರಿಜ್ಜಲ್ಲಿಟ್ಟು ನಾಳೆ ಬೆಳಿಗ್ಗೆ ತೆಗೆದು ಹೊರಗಡೆ ಇಟ್ಟು ಮಾಡೋದು. ಈಗ ನಮ್ಮ ಇಡ್ಲಿ ಹಿಟ್ಟು ಈ ಮಟ್ಟಿಗೆ ಬಂದಿದೆ. ನಾನು ಉಪ್ಪು ಹಾಕಿರಲಿಲ್ಲ ರಾತ್ರಿ. ಯಾವತ್ತು ರಾತ್ರಿ ಉಪ್ಪು ಹಾಕಬಾರ್ದು, ಹುಳಿ ಬಂದುಬಿಡುತ್ತೆ. ಹುಳಿ ಬೇಕು ಅನ್ನೋರು ರಾತ್ರಿ ಉಪ್ಪು ಹಾಕ್ಬೋದು. ಈಗ ಉಪ್ಪು ಹಾಕದೆ ಚೆನ್ನಾಗಿ ಕಲಸ್ಬೇಕು. ಇವಾಗ ನೋಡಿ, ಉಪ್ಪೆಲ್ಲ ಅಲ್ಲಿ ನಿಂತ್ಕೊಳ್ಬಾರ್ದು. ಈ ಕಲಸಿ ಒಂದು 5 ನಿಮಿಷ ಹಾಗೇ ಬಿಟ್ಬಿಡಬೇಕು, ಇಲ್ಲಾಂದರೆ ಉಪ್ಪು ಒಂದು ಕಡೆ ನಿಂತ್ಬಿಡುತ್ತೆ. ನೋಡಿ ಚೆನ್ನಾಗಿ ಉಬ್ಬಿದೆ ನೋಡಿ. ಒಂದು 5 ನಿಮಿಷ ಹೀಗೇ ಇರಲಿ. ಇಂದು ಬಾನಿಗೆಲ್ಲ ಹಬ್ಬ, ವಿಶ್ವಕುಲಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಯಾಹೋ ಯಾಹೋ. ಇಲ್ಲಿ ಬಾನಿಗೆಲ್ಲ ಹಬ್ಬ, ವಿಶ್ವಕುಲಕ್ಕೂ ಹಬ್ಬ, ಒಳ್ಳೆ ಕ್ಷಣಗಳ ಕೂಡಿಡಬೇಕು. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಒಂದು ಈ ಕರ್ಕಶ ಧ್ವನಿಯಲ್ಲಿ ಒಂದು ಹಾಡು ಹಾಡಿದೆ ಸ್ವಲ್ಪ. ಇವಾಗ ಇದನ್ನೆಲ್ಲ ಚೆನ್ನಾಗಿ ನಾನು ಇದರ ಒಳಭಾಗವನ್ನೆಲ್ಲ ತೊಳೆದಿಟ್ಟೆ, ಯಾಕೆಂದರೆ ಅವರು ತೊಳೆದೇ ಮಾಡೋದು, ಇದು ಕಟ್ಟೋದು ಕೂಡ ತೊಳೆದಂತೆ, ಆದರೂ ನಾವು ತೊಳಿಬೇಕಲ್ವ, ದೂರದಿಂದ ಮಂಗಳೂರಿಂದೆಲ್ಲ ಬರೋದಲ್ವ. ಹಾಗೆ ಇದನ್ನು ಇವಾಗ ನೋಡಿ ತೊಳೆದು ಇದನ್ನೊಂದು 2 ನಿಮಿಷ ಹೀಗೆ ಬಿಡಬೇಕು, ಇದರ ನೀರೆಲ್ಲ ಇದ್ದರೆ ಹೋಗಬೇಕು. ಇದನ್ನು ಇವತ್ತು ನಾವು ಕಡುಬು ಪಾತ್ರೆಯಲ್ಲಿ ಬೇಯಿಸೋಣ, ಯಾಕಂದರೆ ಕಡುಬು ಪಾತ್ರೆನೇ ಇದಕ್ಕೆ ಸರಿಯಾಗಿ ನಿಲ್ಲುತ್ತೆ ಅದು. ಈಗ ನೋಡಿ ಇದರ ಅಡಿಯಲ್ಲಿ ನೀರಿದೆ, ಕಡುಬು ಪಾತ್ರೆಯಲ್ಲಿ ಬೇಯಿಸೋಣ.
ಹೀಗೆ ಸರಿಯಾಗಿ ನಿಲ್ಲುತ್ತೆ ನೋಡಿ ಕಡುಬು ಪಾತ್ರೆ ಅಂದರೆ. ನಮ್ಮ ಇಡ್ಲಿ ಪಾತ್ರೆಯಲ್ಲಿ ಇದು ಸ್ವಲ್ಪ ಓರೆ ಕೊರೆದಾಗ ಅದು ಅಡ್ಡ ಬೀಳುತ್ತೆ. ಅಡ್ಡ ಬಿದ್ದಾಗ ನಮ್ಮ ಹಿಟ್ಟೆಲ್ಲ ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ನಾವು ಇದು ಈ ಥರ ಪಾತ್ರೆಯಲ್ಲಿ ಹಾಕೋದು ಒಳ್ಳೆಯದು. ಇದನ್ನು ನಾವು ಇದಕ್ಕೆ ಕಡುಬು ಪಾತ್ರೆ ಅಂತ ಹೇಳೋದು. ಇಡ್ಲಿ ಕೂಡ ಹಳೆ ಕಾಲದಲ್ಲಿ ಇಡ್ಲಿ ಎಲ್ಲ ಇದರಲ್ಲೇ ಮಾಡ್ತಾಯಿದ್ದಿದ್ದು. ಇವಾಗಲ್ವ ಇಡ್ಲಿಗೆ ತಟ್ಟೆಗಳೆಲ್ಲ ಬಂದಿರೋದು. ನೋಡಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ ಮಕ್ಕಳು ಕೂತಾಗೆ. ಈಗ ಇದನ್ನು ಮುಚ್ಚಿ ಒಂದು 20 ನಿಮಿಷ ಬೇಯಿಸಬೇಕು ನೋಡಿ ಇಡ್ಲಿ ಪಾತ್ರೆನ. ಹೀಗೆ ಕೊಟ್ಟ ಇಡ್ಲಿ ಅಥವಾ ನಮ್ಮ ಹಲಸಿನ ಎಲೆ ಇಡ್ಲಿಗೆ ಒಂದು ಗ್ರೀನ್ ಚಟ್ನಿ ಮಾಡೋಣಲ್ವ. ಇಲ್ಲಿ ಒಂದು ಸಣ್ಣ ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದಿಟ್ಟಿದ್ದೀನಿ. ಹಾಗೆ ಇದಕ್ಕೆ ಮೀಡಿಯಮ್ ಖಾರ ಇರುವ, ಇದು ನೋಡಲಿಕ್ಕೆ ಮಾತ್ರ ಇಷ್ಟು ದಪ್ಪ, ಮೀಡಿಯಮ್ ಖಾರ ಇರುವ 4 ಹಸಿಮೆಣಸಿನ್ಕಾಯಿ, ಒಂದು ಇಷ್ಟೇ ಇಷ್ಟು ಹುಣಸೆಹಣ್ಣು ಹಾಕಬೇಕು, ಜಾಸ್ತಿ ಹಾಕುವಾಗಿಲ್ಲ. ಇದಕ್ಕಿಂತ ಕಮ್ಮಿ ಹಾಕಿದರೂ ಪರವಾಗಿಲ್ಲ, ಯಾಕಂದರೆ ಹಾಕದೇನೂ ಇರಬಾರ್ದು. ಇಷ್ಟು ಹಾಕಿ ಸಾಕಾಗುತ್ತೆ. ಹಾಗೆ 2 ತುಂಡು ಶುಂಠಿ, ಒಂಚೂರು ಉಪ್ಪು ಹಾಕಿ ಈಗ ಚಟ್ನಿಗೆ ರುಬ್ಕೊಂಡು ಬರ್ತೀನಿ. ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಚಟ್ನಿ ಕೂಡ ರೆಡಿಯಾಗುತ್ತೆ. ಈಗ ಇಡ್ಲಿಗೆ ನಮ್ಮ ಗ್ರೀನ್ ಚಟ್ನಿ ಕೂಡ ರೆಡಿಯಾಗಿದೆ. ಇನ್ನು ಇಡ್ಲಿ ಒಂದು 5 ನಿಮಿಷ ಬೇಯಬೇಕು. ನೋಡಿ ಹೇಗಿದೆ ಚಟ್ನಿ. ಹಾಗೆಲ್ಲ ನೋಡಿ ಕಮೆಂಟ್ ಕೂಡ ಮಾಡಬೇಕು, ಸುಮ್ಮನೆ ನೋಡೋದಲ್ಲ. ಹೋಟೆಲ್ ಚಟ್ನಿಗಿಂತ ಸೂಪರಾಗಿದೆ. ಈಗ ನಮ್ಮ ನೋಡಿ ಇಡ್ಲಿ ರೆಡಿಯಾಗಿದೆ. ಹಲಸಿನ ಎಲೆಯ ಇಡ್ಲಿ ರೆಡಿಯಾಗಿದೆ, ಅಥವಾ ಕೊಟ್ಟೆ ಕಡುಬು ಅಥವಾ ಕೊಟ್ಟಿಗೆ, ಏನು ಬೇಕಾದರೂ ಹೆಸರಿಟ್ಕೊಳ್ಳಿ. ಈಗ ಸರಿತನ, ಸತ್ತ, ಚತ್ತ, ಸರ್ತೆ ಹೀಗೆ ಕರೆಯುವಾಗೆ ಕೊಟ್ಟೆ ಕಡುಬಾದರೂ ಇಟ್ಕೊಳ್ಳಿ, ಎಲ್ಲವೂ ಒಂದೇ. ಇದೆಲ್ಲ ಹೆಸರು ಒಬ್ಬರೇ, ನಾನಾ ಹೆಸರು. ಹಾಗೆ ಇದು ರೆಡಿಯಾಗಿದೆ, ಚಟ್ನಿ ರೆಡಿಯಾಗಿದೆ. ಈಗ ನಮ್ಮ ಕೊಟ್ಟೆ ಕಡುಬು ಮತ್ತು ಗ್ರೀನ್ ಚಟ್ನಿ ಎರಡು ಕೂಡ ರೆಡಿಯಾಗಿದೆ. ಎಲ್ಲರೂ ಕೂಡ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ I Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟು, ಪ್ರೀತಿ, ಕಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಎಲ್ಲ ಕೂಡ ಇರಲಿ. ಹಾಗೆ ಎಲ್ರಿಗೂ tata, bye, see you, take care.